ನಮಸ್ಕಾರ, ನಾನು ಈ ದಿನ ಕಾಯಿ ಹಾಕದೆ ಇಡ್ಲಿಗೊಂದು ಚಟ್ನಿನ ಮಾಡ್ಕೊಂಡು ಬಂದಿದ್ದೀನಿ. ಕಾಯಿ ಹಾಕ್ಕೊಂಡ್ರೆ ಹಸಿಮೆಣಸು, ಗೋಡಂಬಿ, ಮೊಸರು, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಆಗಿದೆಯಲ್ಲ, ಅದರದ್ದೇ ಒಂಥರ ಘಮ ಬರ್ತಾ ಇದೆ. ಅದು ಎಷ್ಟು ಚೆನ್ನಾಗಿದೆ ಅಂತ ನಂಗೆ ಹೇಳೋಕ್ಕೆ ಆಗಲ್ಲ. ಅದು ತಿಂದು ನೋಡಿದರೆ ಗೊತ್ತಾಗೋದು ಅದ್ರ ರುಚಿ. ಬನ್ನಿ ಈಗ ಇದ್ರ ವಿಡಿಯೋ ನೋಡ್ತಾ ಹೋಗಿ. ನಮಸ್ಕಾರ, ನಾನು ಇಷ್ಟೇ ವಸ್ತುಗಳನ್ನು ತಗೊಂಡು ರುಚಿ ರುಚಿಯಾದ ಒಂದು ಚಟ್ನಿ ಮಾಡ್ಕೊಂಡು ಬರ್ತೀನಿ. ಇದು ಎಲ್ಲ ಥರದ ರೊಟ್ಟಿ, ಹಾಗೆ ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಬನ್ನಿ ಈಗ ಚಟ್ನಿ ಮಾಡೋ ವಿಡಿಯೋ ನೋಡ್ತಾ ಹೋಗೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕು. ಎಣ್ಣೆ ಹಾಕಿದ ಮೇಲೆ ಇದಕ್ಕೆ ಹಸಿಮೆಣಸನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ ಪ್ರಮಾಣ. ಜಾಸ್ತಿ ಚಟ್ನಿ ಬೇಕು ಅಂದರೆ ಸ್ವಲ್ಪ ಎಲ್ಲವನ್ನು ಜಾಸ್ತಿ ತೊಗೊಂಡ್ರೆ ಸರಿ. ಸ್ವಲ್ಪ ಇದು ಖಾರ ಖಾರವಾಗಿರಬೇಕು ಚಟ್ನಿ. ನೋಡಿ, ಹೀಗೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಹಾರುತ್ತೆ ಮೆಣಸಿನ್ಕಾಯಿ ಎಣ್ಣೆಗೆ ಹಾಕ್ತಾ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಫ್ರೈ ಮಾಡಬೇಕು. ಈ ಥರ ಹಸಿಮೆಣಸು ಬಿಳಿ ಆಗಬೇಕು. ಈಗ ಹೆಚ್ಚಿಟ್ಕೊಂಡ್ರೆ ಈರುಳ್ಳಿ ಹಾಕೋಣ. ಕೆಲವರು ಕಾಯಿ ಹಾಕದೆ ಮಾಡೋ ಅಡುಗೆನ ಇಷ್ಟಪಡ್ತಾರೆ, ಮತ್ತು ಕೆಲವರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಕಾಯಿ ಹಾಕಿದಾಗ ಅಂತ ಒಂದಿರುತ್ತೆ. ಆ ಥರದವರಿಗೆಲ್ಲ ಈ ಥರ ಚಟ್ನಿ ಇಷ್ಟ ಆಗುತ್ತೆ ಮತ್ತು ತುಂಬ ಸುಲಭದಲ್ಲಿ ಮಾಡೋಂಥದ್ದು. ಈ ಹಾಗೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡೋಣ. ಈಗ ಈರುಳ್ಳಿ ಇಷ್ಟು ಫ್ರೈ ಆದಮೇಲೆ ಗೋಡಂಬಿ ಒಂದು 4 ಪೀಸು, 2 ಇಡೀ ಗೋಡಂಬಿ ಅಂತ ಅರ್ಥ. ಗೋಡಂಬಿನ ಹೀಗೆ ಫ್ರೈ ಮಾಡಿ. ಅದಾದಮೇಲೆ ಕರಿಬೇವು, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಲ್ಲ, ಕರಿಬೇವನ್ನು ಸ್ವಲ್ಪ ಫ್ರೈ ಆಗಿ. ಈಗ ಇದ್ರ ಜೊತೆಗೆ ಬೆಳ್ಳುಳ್ಳಿ. ಈಗ ಬಣ್ಣಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕು. ಬರೀ ಬಣ್ಣ ಅಲ್ಲ, ರುಚಿನೂ ಹೌದು, ಆರೋಗ್ಯಕ್ಕೂ ಒಳ್ಳೆಯದು ಅರಿಶಿನ. ಈಗ ರುಚಿಗೆ ಉಪ್ಪನ್ನು ಇದಕ್ಕೆ ಹಾಕ್ಬಿಡೋಣ. ಇಷ್ಟು ಬಾಡಿದ ಮೇಲೆ ಗ್ಯಾಸ್ ಆಫ್ ಮಾಡೋಣ, ಸ್ವಲ್ಪ ತಣ್ಣಗೆ ಹಾಕ್ಬಿಡೋಣ. ಈಗ ತಣ್ಣಗಾದ್ಮೇಲೆ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಈಗ ಇದಕ್ಕೆ ರುಬ್ಬಕ್ಕೆ 2 ಸ್ಪೂನಷ್ಟು ನಾನು ಮೊಸರು ಹಾಕ್ತೀನಿ. ಸಿಹಿ ಮೊಸರು, ಹುಳಿ ಮೊಸರಲ್ಲ. ಈಗ ನೈಸಾಗಿ ರುಬ್ಬೋಣ. ಎಷ್ಟು ರುಚಿ ಇರುತ್ತೆ ಗೊತ್ತಾ, ತುಂಬ ಸಿಂಪಲಾಗಿ ಮಾಡುವಂಥ ಚಟ್ನಿ ಇದೆ. ಒಗ್ಗರಣೆನೇ ಬೇಡ, ಹಾಗೆ ನಂಚ್ಕೊಂಡ್ರೆ ಸರಿ. ಒಂದು ಪಾತ್ರೆಗೆ ತೆರಪು ಮಾಡೋಣ.
ಈ ಮಿಕ್ಸಿ ಜಾರಿಗೂ ಅಷ್ಟೇ ನೀರು ಹಾಕ್ಬಾರ್ದು, ಯಾಕಂದರೆ ಮೊಸರು ಹಾಕಿರ್ತೀವಲ್ಲ, ಅದೇ ಸಾಕು. ಮತ್ತು ರುಚಿನೂ ಹೋಗ್ಬಿಡುತ್ತೆ. ಕ್ಲೀನಾಗಿ ಹಿಂಗೆ ಮಿಕ್ಸಿ ಜಾರಿದ ಮುತ್ತಲದಲ್ಲೆಲ್ಲ ಇಟ್ಕೊಂಡಿರೋದನ್ನು ತೆಗೆದು ಹಾಕ್ಬಿಟ್ರೆ ಸರಿ. ನೋಡಿ, ಇದು ಒಂಥರ ಸ್ಪೆಷಲ್ ಚಟ್ನಿ ಅಂತ ಹೇಳ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ರೊಟ್ಟಿ ಜೊತೆ ಎಲ್ಲ ಪಲ್ಯ ಎಲ್ಲ ಒಂದು ಎರಡು ಮೂರು ಇಟ್ಕೊಂಡಿರ್ತಾರೆ. ಅವಾಗ ಇದನ್ನು ನಂಚ್ಕೊಳ್ಳೋಕ್ಕೆ, ಅಂದರೆ ನಮ್ಮಲ್ಲಿ ಹೇಳ್ತೀವಿ ನಾಲ್ಗೆಗೆ ನೆಕ್ಕೊಳ್ಳೋಕೆ ಇಟ್ಕೊಂಡಿರ್ತಾರೆ ಈ ಮೆಣಸಿನ್ಕಾಯಿ ಚಟ್ನಿ. ಅದ್ರ ಜೊತೆ ಇದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದನ್ನು ರೊಟ್ಟಿಗೊಂಚೂರು ನಂಚ್ಕೊಳ್ಳೋದು, ಜೊತೆಗೆ ಪಲ್ಯ ಹಚ್ಕೊಳ್ಳೋದು, ಅದು ಸಹಿತ ಟೇಸ್ಟು. ಅಡುಗೆ ಯಾವಾಗಲೂ ರುಚಿಯಾಗಿರಬೇಕು, ಹಾಗೆ ತುಂಬ ಸುಲಭವಾಗಿ ಮಾಡುವಂಥದ್ದು ಇರಬೇಕು. ಇದೆಲ್ಲ ರುಚಿ ರುಚಿಯಾದ ಸುಲಭವಾಗಿ ಮಾಡುವಂತಹ ಕಡಿಮೆ ಸಮಯದಲ್ಲಿ ಮಾಡುವಂಥ ಚಟ್ನಿ ಇದು. ನೀವು ಒಂದ್ಸರಿ ಟ್ರೈ ಮಾಡಿದ ರುಚಿಯನ್ನು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.